ಅದು ಎಷ್ಟು ಹಿಂದೂಗಳ ಕನಸು ನನಸಾಗುವ ದಿನ. ಆ ದಿನಕ್ಕೋಸ್ಕರ ಕಾಯುತ್ತಿರುವ ಕೋಟ್ಯಾಂತರ ಹಿಂದೂಗಳು. ಆ ದಿನ ಇನ್ನೇನು ಹತ್ತಿರವಾಗುವ ಸಮಯ ಬಂದೇ ಬಿಡ್ತು. ಈಗಾಗಲೇ ಮೂರು ರಾಮನ ಮೂರ್ತಿಗಳು ತಯಾರಾಗಿದ್ದು, ಅದರಲ್ಲಿ ಒಂದು ವಿಗ್ರಹ ಕೆತ್ತಿರುವುದು ಮೈಸೂರಿನ ಶಿಲ್ಪಿ. ಮೈಸೂರಿನ ಆ ಶಿಲ್ಪಿ ಯಾರು, ಅವರು ಏನೆಲ್ಲ ಸಾಧನೆ ಮಾಡಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ. ಹೌದು, ಜನವರಿ ಇಪ್ಪತ್ತೆರಡು ಎಷ್ಟೋ ಹಿಂದೂಗಳ ಕನಸು ನನಸಾಗುವ ಸಮಯ. ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆ ರಾಮಮಂದಿರ ಉದ್ಘಾಟನೆಯಾಗಲಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ರಾಮಮಂದಿರ ಉದ್ಘಾಟನೆ ಮಾಡಲಿದ್ದು, ಈಗಾಗಲೇ ಅನೇಕ ಗಣ್ಯಾತಿ ಗಣ್ಯರಿಗೆ ಉದ್ಘಾಟನೆಗೆ ಆಹ್ವಾನ ನೀಡಲಾಗಿದೆ. ಇನ್ನು ರಾಮಮಂದಿರದಲ್ಲಿ ಪ್ರತಿಷ್ಠಾಪನೆಗೊಳಿಸಲು ರಾಮಲಲ್ಲಾ ಮೂರ್ತಿಯನ್ನ ಮೂವರು ಶಿಲ್ಪಿಗಳು ತಲಾ ಒಂದೊಂದು ಕೆತ್ತಿದ್ದಾರೆ. ಅದರಲ್ಲಿ ಒಂದನ್ನ ಮೈಸೂರು ಮೂಲದ ಶಿಲ್ಪಿ ಅರುಣ್ ಯೋಗಿರಾಜ್ ಎಂಬುವರು ಕೆತ್ತನೆ ಮಾಡಿರುವುದು ವಿಶೇಷ. ಇದೀಗ ಅವರು ಕೆತ್ತನೆ ಮಾಡಿರುವ ಮೂರ್ತಿಯನ್ನ ಅಂತಿಮಗೊಳಿಸುವ ಸಾಧ್ಯತೆ ಹೆಚ್ಚಿದೆ. ಇನ್ನು ರಾಮಲಲ್ಲಾ ಮೂರ್ತಿ ಕೆತ್ತಲು ಕೃಷ್ಣಶಿಲೆ ಬಳಸಿರುವುದು ಅತ್ಯಂತ ವಿಶೇಷಗಳಲ್ಲಿ ಒಂದು. ಆ ಕೃಷ್ಣಶಿಲೆ ಸಿಕ್ಕಿದ್ದು ಬೇರೆಲ್ಲೂ ಅಲ್ಲ, ಅದು ವನಸಿರಿ ನಾಡು ಎಸ್ಟಿಕೋಟೆಯಲ್ಲಿ. ಹೌದು, ಎಸ್ಟಿಕೋಟೆ ತಾಲೂಕಿನದು ಎನ್ನುವುದು ಇನ್ನೊಂದು ವಿಶೇಷ. ಅರುಣ್ ಯೋಗಿರಾಜ್ ಅವರು ಕೃಷ್ಣಶಿಲೆಯಲ್ಲಿ ರಾಮಲಲ್ಲಾ ಪ್ರತಿಮೆಯನ್ನ ಕೆತ್ತಿದ್ದಾರೆ. ಪ್ರತಿಮೆಯನ್ನ ಪೂರ್ಣಗೊಳಿಸಲು ಆರು ತಿಂಗಳು ತೆಗೆದುಕೊಂಡಿದ್ದಾರೆ. ರಾಮಲಲ್ಲಾ ಮೂರ್ತಿ ಅಡಿಯಿಂದ ಅಣಿಯವರೆಗೆ ಐವತ್ತೊಂದು ಇಂಚು ಎತ್ತರವಿದ್ದು, ಪ್ರತಿಮೆಯು ಪ್ರಭಾವಳಿ ಸೇರಿದಂತೆ ಎಂಟು ಅಡಿ ಎತ್ತರ, ಮೂರುವರೆ ಅಡಿ ಅಗಲ ಹೊಂದಿದೆ. ಇದರ ಜೊತೆಗೆ ಜಿಎಲ್ ಭಟ್ ಮತ್ತು ರಾಜಸ್ಥಾನದ ಸತ್ಯನಾರಾಯಣ ಪಾಂಡೆಯವರು ಕೂಡ ಪ್ರತ್ಯೇಕ ಮೂರ್ತಿ ಕೆತ್ತನೆಯನ್ನ ಮಾಡಿದ್ದಾರೆ. ರಾಮಲಲ್ಲನ ಮೂರ್ತಿ ಕೆತ್ತಿರುವ ಅರುಣ್ ಯೋಗಿರಾಜ್ ಮೈಸೂರಿನವರೇ. ಆದ್ದರಿಂದ ಅವರ ಈ ಸಾಧನೆಯಿಂದ ಜಿಲ್ಲೆಗೂ ಕೂಡ ಹೆಮ್ಮೆಯಾಗ್ತಿದೆ. ಇನ್ನು ರಾಮ ಮಂದಿರ ಉದ್ಘಾಟನೆ ಬಳಿಕವಷ್ಟೇ ಈ ರಾಮಲಲ್ಲಾ ನಮಗೆಲ್ಲ ದರ್ಶನ ನೀಡಲಿದ್ದು, ಮಂದಿರಕ್ಕೆ ಕೋಟ್ಯಾಂತರ ಭಕ್ತರು ಭೇಟಿ ನೀಡುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಈಗಾಗಲೇ ಮೈಸೂರಿನ ಯುವ ಶಿಲ್ಪಿ ಅರುಣ್ ಯೋಗಿರಾಜ್ ಅವರ ಕೆತ್ತನೆಯ ಸುಭಾಷ್ ಚಂದ್ರ ಬೋಸ್ ಮತ್ತು ಶಂಕರಾಚಾರ್ಯರ ಶಿಲ್ಪಗಳನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಉದ್ಘಾಟನೆ ಮಾಡಿದರು. ಇವಾಗ ರಾಮಲಲ್ಲಾ ಶಿಲ್ಪವು ಅಂತಿಮವಾದರೆ ಅರುಣ್ ಯೋಗಿರಾಜ್ ಅವರ ಹ್ಯಾಟ್ರಿಕ್ ಸಾಧನೆಯಾಗಲಿದೆ.
ಅವ್ರ ತಂದೆಯಂತೂ ಚೆನ್ನಾಗಿ, ಯೋಗಿರಾಜ್ ಶಿಲ್ಪಿ ಅವ್ರ ತಂದೆ, ಅವ್ರು ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದಾರೆ. ರಾತ್ರಿ ಬೆಳಿಗ್ಗೆಲ್ಲ ಹೇಳಿ ಕೊಟ್ಟು ಚೆನ್ನಾಗಿ ಕಲ್ತ್ಕೊಂಡಿದ್ದಾನೆ. ಇದೆಲ್ಲ ಮಾಡ್ಕೋತಾ ಬಂದು ಅವನು ಫಸ್ಟ್ ಮಾಡಿದ್ದು ನಾನು ನನ್ನ ಕಣ್ಣಾಗೆ ಸಿದ್ಧ ಸಿದ್ಧಗಂಗಾ ಮಠ ಶಿವಕುಮಾರ ಸ್ವಾಮೀಜಿ ನೋಡಿದೆ. ಆ ಸ್ಟ್ಯಾಚ್ಯೂ ಮಾಡಿದ್ದು ನೋಡಿಬಿಟ್ರೆ ಲಿವಿಂಗ್ ಸ್ಟ್ಯಾಚ್ಯೂ ಅವ್ರು ಇದ್ದಾಗಲೇ ಮಾಡಿದ್ದದು. ಆಮೇಲೆ ಮಠದಲ್ಲೆಲ್ಲ ಬಂದು ಅವನ ಜೊತೆ ಕೂತ್ ನಿಂತ್ಕೊಂಡಿದ್ರು ಆ ಸ್ಟ್ಯಾಚ್ಯೂ ಜೊತೆಗೆ. ಅದು ನೋಡಿ ಸ್ವಾಮೀಜಿ ಆ್ಯಕ್ಚುಲಿ ಇನ್ನು ಆ ಜೊತೆಗೆ ಇದ್ದಾರೆ ಅನ್ನೋಷ್ಟು ಚೆನ್ನಾಗಿ ಮಾಡಿದ್ದ. ಅದು ನೋಡಿ ಭಾಳ ಸಂತೋಷ ಆಯಿತು. ಆವಾಗಲೇ ನಾನು ತಿಳ್ಕೊಂಡೆ, ಇದು ಫಸ್ಟ್ ಸ್ಟೆಪ್ ಅವನಿಗೆ ತಿಳ್ಕೊಂಡೆ. ಅವ ಹಾಗೆ ಡೆವಲಪ್ ಮಾಡಿಕೊಂಡು ಜಯಚಾಮರಾಜ ಒಡೆಯರ್ ಸ್ಟ್ಯಾಚು ಅವನಿಗೆ ಆರ್ಡರ್ಸ್ ಬಂತು. ಅದು ಬಂದಮೇಲೆ ಅದನ್ನು ಮಾಡ್ದೆ. ಮಾಡಿದ ಒಂದು ಸುಮಾರು ಒಂದು ಐದು ನಾಲ್ಕೈದು ತಿಂಗಳು ಟೈಮ್ ತೊಗೊಂಡು ಎಲ್ಲ ಮಾಡ್ದೆ. ಆಮೇಲೆ ನಮಗೂ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆಮೇಲೆ ಹೈನೆಸ್ ಫ್ಯಾಮಿಲಿ ಬಂದು ಒಂದು ಮೂರ್ನಾಲ್ಕು ಸತಿ ಬಂದು ನೋಡ್ಕೊಂಡು ಹೋದ್ರು. ನೋಡಿಬಿಟ್ಟು ಅದೇ ಥರ ಬಂದಿದೆ ಅಂತ ಅವ್ರು ಹೇಳ್ತಾಯಿದ್ರು. ಹೀಗಾಗಿ ನಮಗೆ ಭಾಳ ಸಂತೋಷ ಆಯಿತು.
ಈ ಸೆಕೆಂಡ್ ಸ್ಟೆಪ್ ಚೆನ್ನಾಗಿ ಮೇಲೆ ಬಂದ ಅಂತ ನಮಗೆ ಅನಿಸ್ತಾ ಇತ್ತು. ಅದಾದಮೇಲೆ ಶಂಕರಾಚಾರ್ಯ ಸ್ಟ್ಯಾಚ್ಯೂ ಮಾಡಿದೆ. ಅದು ಮಾಡಿದಾಗ ಇವಾಗ ವರ್ಲ್ಡ್ ವೈಡ್ ಫೇಮಸ್ ಆಗೋಯಿತು. ಹೀಗಾಗಿ ನಮಗೆ ಸಂತೋಷ ಆಯಿತು. ಅದಾದಮೇಲೆ ಸುಭಾಷ್ ಚಂದ್ರ ಬೋಸ್ ಸ್ಟ್ಯಾಚ್ಯೂ ಮಾಡ್ದೆ, ಅದು ಚೆನ್ನಾಗಿ ಮಾಡ್ದೆ. ಅದಾದಮೇಲೆ ಈಗ ಲೇಟೆಸ್ಟ್ ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ರಾಮನ ವಿಗ್ರಹ ಮಾಡಿ ಎಲ್ಲ ಮಾಡಿದ್ದಾನೆ. ಸೆಲೆಕ್ಷನ್ ಆಗ್ತಾಯಿದೆ ಅಂತ ಕೇಳ್ಪಟ್ವಿ. ಕೇಳ್ಬಿಟ್ಟು ಸಂತೋಷ ಆಗಿದೆ ನಮಗೆ.
ಸರ್, ಇಡೀ ವಿಶ್ವವೇ ಕಾಯ್ತಾ ಇದೆ. ಜೊತೆಗೆ ಇಡೀ ಭಾರತದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ನಿರೀಕ್ಷೆ ಇದೆ ರಾಮ ಮಂದಿರ ಉದ್ಘಾಟನೆಗೆ.
ಹಾಂ ಹೌದು ಹಾಂ ಹೌದು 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 ಡೆಫಿನೆಟ್ಲಿ ಮೈಸೂರು ನಾನು ಭಾಳ ಭಾಳ ನಮ್ಗೆ ಸಂತೋಷ ಆಗಿದೆ.
ಅದರಲ್ಲಿ ನಮ್ಮ ಮೈಸೂರಿಗೂ ಕೂಡ ಒಂದು ಹೆಮ್ಮೆ ಅಂತ ಅನ್ಸುತ್ತೆ.
ಮೈಸೂರು ಮೈಸೂರು ಹುಡುಗ ಹಿಂಗೆ ಮಾಡಿದ್ದಾನೆ ಅಂತೇಳಿ ನಮಗೆಲ್ಲ ಭಾಳ ಸಂತೋಷ ಇದೆ. ಅದು ನಮ್ಮ ಫ್ಯಾಮಿಲಿ ಮೆಂಬರ್ ಆಗಿ ನಮ್ಗೆ ಇನ್ನೂ ಸಂತೋಷ ಇದೆ. ಆಮೇಲೆ ಇವ್ರ ಫ್ಯಾಮಿಲಿದು ಒಂದು ಸಣ್ಣ ಬ್ಯಾಕ್ಗ್ರೌಂಡ್ ಹೇಳ್ತೀನಿ. ಈ ಫ್ಯಾಮಿಲಿ ಇರ್ತಕ್ಕಂಥ ಎಲ್ಲ ಶಿಲ್ಪಿ ಹೆರಿಡಿಟಿ ಇದೆ ಇವರೆಲ್ಲ ಇದೆ. ಏನಪ್ಪ ಅಂತಂದರೆ ಇವ್ರ ಮೇಲೆ ಸಣ್ಣ ಮಕ್ಕಳು ತೊಗೊಳ್ಳಿ, ಅವ್ರ ತಂದೆ ತೊಗೊಳ್ಳಿ, ಅವ್ರ ತಾತ, ಎಲ್ಲರದ್ದು handwriting is very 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 good. ಇದುವರೆಗೆ ನೋಡಿದ್ದೀನಲ್ಲ, ಎಲ್ಲರದ್ದು ಹ್ಯಾಂಡ್ ರೈಟಿಂಗ್ ಭಾಳ ಚೆನ್ನಾಗಿದೆ. ಎಲ್ಲರೂ ಸಹಿತ ಚಿತ್ರ ಹೆಂಗೆ ಬಿಡಿಸ್ತಾರೆ ಅಂದರೆ ಮುಖ ನೋಡಿದ್ರೆ ಸಾಕು ಕ್ಲೀನಾಗಿ ಬಿಡಿಸ್ಬಿಡ್ತಾರೆ. ಆ ಒಂದು ಹೆರಿಡಿಟಿ ಇವ್ರಲ್ಲಿದೆ. ಹೀಗಾಗಿ ಅದೆಲ್ಲ ಸೇರಿಕೊಂಡು ಆಮೇಲೆ ಶಿಲ್ಪ ಕೆಲಸ ಕಲ್ತ್ಕೊಂಡು ಕಲ್ತ್ಕೊಂಡು ಅರುಣ್ ಬರೋದಕ್ಕೆ ಅದು ಒಂದು ಕಾರಣ ಅಂತ. ಈ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ. ಇದು ಶಿಲ್ಪ
ಫ್ಯಾಮಿಲಿಯವರೆಲ್ಲ ಬ್ಯಾಕ್ಗ್ರೌಂಡ್ ಎಲ್ಲ ಶಿಲ್ಪಕಲೆ ಕೆತ್ತನೆಯಲ್ಲೇ ತೊಡಗಿಸ್ಕೊಳ್ತಾ ಇದ್ದಾರೆ.
ಅದ್ರಾಗ ತೆಗೆಸ್ಕೊತಾ ಇದ್ದಾರೆ. ಜೊತೆಗೆ ಎಲ್ಲ ಆರ್ಟ್ ಆರ್ಟಿಸ್ಟ್ ಆರ್ಟ್ ವರ್ಕಲ್ಲಿ ಭಾಳ ಇಂಟ್ರೆಸ್ಟ್ ಇದೆ ಅವರಿಗೆ. ಆಮೇಲೆ ಅದು ಅದಾಗಿ ಬರುತ್ತೆ. ಹ್ಯಾಂಡ್ ರೈಟಿಂಗ್ ಅಷ್ಟೇ. ನನಗೆ ಗೊತ್ತು, ನನ್ನ ಮಕ್ಕಳು ಅವ್ರ ಹ್ಯಾಂಡ್ ರೈಟಿಂಗ್ ಎಷ್ಟು ಚೆನ್ನಾಗಿ ಬರೀತಾರೆ ಅಂದರೆ ಕಾಲೇಜಲ್ಲಿ ನೋಡಿ, ಸ್ಕೂಲಲ್ಲಿ ನೋಡಿದರೆ, ನಾನು ಹೋಗಿ ಪೇರೆಂಟ್ಸ್ ಹತ್ರ ಕೇಳಿದ್ರೆ, ಅವ್ರ ಟೀಚರ್ಸ್ ಹತ್ರ ಕೇಳಿದರೆ, ಮಾರ್ಕ್ಸ್ ಎಷ್ಟಪ್ಪ ಅಂದರೆ ಒಂದು ಏಯ್ಟಿ ಏಯ್ಟಿ ಫೈವ್ ಅಂದರೆ ನೈಂಟಿ ಬಂದಿದೆ ಅಂತ ಹೇಳ್ತಾರೆ. ಯಾಕಪ್ಪ ಅಂದರೆ ಅವ್ನ ಹ್ಯಾಂಡ್ ರೈಟಿಂಗ್ ನೋಡಿ ಐದು ಮಾರ್ಕ್ಸ್ ಜಾಸ್ತಿ ಕೊಟ್ಟಿದ್ದೀನಿ ಅಂತಂದು. ಈ ಥರ ಎಲ್ಲ ಅವ್ರ ಮೇಲೆ ಆರ್ಟಿಸ್ಟಿಕ್ ವರ್ಕ್ ಭಾಳ ಚೆನ್ನಾಗಿ ಡೆವಲಪ್ ಆಗಿದೆ. ಹೀಗಾಗಿ ಇವ್ರ ಮನೆಯಲ್ಲಿ ಡೆವಲಪ್ ಆಗಿ ಆಗಿ ಅರುಣ್ ಈ ಲೆವೆಲಿಗೆ ಬಂದಿದೆ ಅಂತ ನನಗೆ ಅನಿಸುತ್ತೆ.
ಓಕೆ, ಎಷ್ಟು ಖುಷಿ ಆಗ್ತಾ ಇದೆ ನಿಮ್ಮ ಮನೆ ಮಗ
ಇದೊಂದು ಸಂತೋಷ.
ತುಂಬ ಖುಷಿ ಆಗ್ತಾಯಿದೆ.
ಸಿಕ್ಕಿರ್ತಕ್ಕಂಥ?
ಮನೆ ಮಗ, ಮೊಮ್ಮಗ ಇಂಥ ಹೆಸರುವಾಸಿ ಪಡೆದ್ನಲ್ಲ, ತುಂಬ ಖುಷಿ. ನಮ್ಮ ತಂದೆ, ನಮ್ಮ ಅಣ್ಣ ಎಲ್ಲ ಇದ್ದಿದ್ರಂತೂ ಅದ್ರ ಸಂತೋಷಕ್ಕೆ ಮೇರೆಯೇ ಇರ್ತಿರಲಿಲ್ಲ. ಅವ್ರದ್ದು ಕನಸು ನನಸು ಮಾಡಿದಾರಲ್ಲ, ಅದು ನಮಗೆ ತುಂಬ ಹೆಮ್ಮೆ ಕೊಡ್ತಾಯಿದೆ. ಎಲ್ಲ ಕಡೆ ಕೇಳಿ ಕೇಳಿ ಸುದ್ದಿಗಳನ್ನ ಆವಾಗಿಂದ ನಮಗೆ ಮನಸ್ಸಲ್ಲಿ ಆ ಮೂರ್ತಿ ನಾವು ನೋಡಬೇಕು ಅಂತ ಅನ್ನೋ ಥರ ಅನಿಸ್ಬಿಟ್ಟಿದೆ. ನೋಡಿಲ್ಲ ಕಣ್ಣಾರೆ, ಬಾ ವರ್ಣಿಸಿದ್ದಾರೆ ಮನಸ್ಸಲ್ಲಿ ಅವರು. ಅದನ್ನು ನೋಡಬೇಕು ಅನ್ನೋದು ಆಗುತ್ತೆ, ಅಲ್ಲಿ ಹೋಗೋಕ್ಕಾಗುತ್ತೋ ಇಲ್ಲವೋ ಗೊತ್ತಿಲ್ಲ. ಇಲ್ಲಿಂದಲೇ ಅವ್ನಿಗೆ ಒಳ್ಳೇದಾಗಲಪ್ಪ, ದೇವರು ಒಳ್ಳೆಯ ಆರೋಗ್ಯ ಆಯುಸ್ಸು ಕೊಟ್ಟು ಒಳ್ಳೆಯ ಹೆಸರುವಾಸಿ ಮಾಡಿದ್ದಾನೆ, ಹಂಗೆ ಎಲ್ಲ ಚೆನ್ನಾಗಿ ಮುಂದುವರೀಲಿ ಅಂತ.
ಈ ದೇಶಾದ್ಯಂತ ಎಲ್ಲಾ ಕಡೆಯಿಂದ ಕೂಡ ಶುಭಾಶಯ ಮಹತ್ವಗಳು ಹರಿದು ಬರ್ತಾ ಇದೆ.
ಹ್ಞೂ, ರಾಮನ ಆಶೀರ್ವಾದನೇ ಸಿಕ್ಬಿಟ್ಟಿದೆಯಲ್ಲ, ಕ ರಾಮಂದು ಬಾಲರಾಮನ್ ಮಾಡಿದ್ದು ಪುಣ್ಯ ಅವ್ನಿಗೆ ಸಿಕ್ಕಿದೆಯಲ್ಲ, ಅದಕ್ಕಿಂತ ಪುಣ್ಯ ಎಲ್ಲರಿಗೂ ಸಿಕ್ ಸೇರಿದ ಮನೆಯವ್ರಿಗೆಲ್ಲ ಸೇರಿದಂಗೆ ಆಯಿತು ಅಂತ ಖುಷಿಯಾಗುತ್ತೆ.
ಹ್ಮ್ ಈಗ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಕೂಡ ಶುಭಾಶಯ ಕೋರ್ತಾ ಇದ್ದಾರೆ.
ಹ್ಞೂ, ಎಲ್ಲ ಥರದ ವ್ಯಕ್ತಿಗಳು, ಇಡೀ ದೇಶ ವ್ಯಕ್ತಿಗಳೆಲ್ಲ, ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಶುಭಾಶಯ ಕೋರಿ ಎಲ್ಲ ಮಾಡ್ತಾಯಿರೋದು ನೋಡಿ ಯಾ ನಮ್ಮ ಸಂತೋಷಕ್ಕೆ ಮಾತುಗಳು ಬರ್ತಾಯಿಲ್ಲ ನಿಜ ಅಲ್ಲ.
ನಿಮ್ಗೆ ಅನ್ಸಿದ ಮೊದಲು ನಿರೀಕ್ಷೆ ಆಯ್ತಾ ಇಷ್ಟು ದೊಡ್ಡ ಮಟ್ಟಕ್ಕೆ ಸಾಧನೆ ಮಾಡ್ಬೋದು, ಈ ಲೆವೆಲ್ಗೆ ಸೆಲೆಕ್ಟ್ ಆಗುತ್ತೆ ಅಂತ?
ಯಾ ನಮ್ಮ ತಂದೆಗೆ ಆ ಕನಸಿತ್ತು. ನಮ್ಮ ತಂದೆಗೆ, ನಾನು ಬಸವಣ್ಣವ್ರ ಮಗಳು, ನಮ್ಮ ತಂದೆಗೆ ಅವ್ನು ಹುಟ್ಟಿದಾಗಲೇ ಹೇಳಿದರು, ನನಗಿಂತ ತುಂಬ ಹೆಸರುವಾಸಿ ಪಡ್ತಾರೆ ಕಣೋ ಅಂತ ಅಣ್ಣನ ನಮ್ಮ ಅಣ್ಣನ ಹತ್ರ ಹೇಳ್ತಾಯಿದ್ರು. ಇವನು ತುಂಬ ಹೆಸರುವಾಸಿ ಪಡ್ತಾನೆ, ನಮಗೆ ನಮ್ಮಿಬ್ಬರ ಹೆಸ್ರನ್ನು ಒಳ್ಳೆಯ ಹೆಸ್ರು ತರ್ತಾನೆ ಅಂತ ಅವನು ಹುಟ್ಟಿದಾಗ ಯಾರೋ ಅವ್ರಿಗೆ ಜಾತಕ ಬರ್ಸ್ಬೇಕಾದ್ರೆ ಹೇಳಿದ್ದು ಖುಷಿಗೆ ಮ ಎಲ್ಲರ ಹತ್ರನೂ ಹೇಳೋರು ನಮ್ಮ ಹತ್ರ ಎಲ್ಲ ಕೂತ್ಕೊಂಡಾಗೆಲ್ಲ.
ಹ್ಮ್
ಏ ಅವನೇನು ಚಿಕ್ಕ ವಯಸ್ಸಲ್ಲಿ ಡ್ರಾಯಿಂಗು ಎಲ್ಲ ಮಾಡ್ಕೊಂಡಿರೋನು, ತೋರ್ಸ್ಕೊತಾನೆ ಇರಲಿಲ್ಲ.
ಹ್ಮ್
ಅವನು ಎತ್ತಾಡಿ ಬೆಳೆಸಿದ್ವಲ್ಲ ಅಂತ ಮಗು ನಮ್ಮ ಕೈಯಿಂದ ಬೆಳೆಸ್ಕೊಂಡು ನಾವೆಲ್ಲ ನೋಡಿದ್ವಲ್ಲ ಅನ್ನೋದೊಂದು ಖುಷಿ ಬೇರೆ. ಇಷ್ಟು ಎತ್ರಕ್ಕೆ ಬೆಳೆದಿದ್ದಾನಲ್ಲ, ಆ ದೇವರು ಚೆನ್ನಾಗಿ ಇಟ್ಟಿರಲಿ ಆಸೆ ಪಡ್ತೀವಿ ಅಷ್ಟೆ. ಹಾಂ, ಓಕೆ.
ಈಗ ಇಡೀ ದೇಶವೇ ಕಾಯ್ತಾ ಇತ್ತು ರಾಮ ಮಂದಿರ.
ಅದೇ ಈ ಈ ಥರ ಒಂದು ಇವೆಂಟಲ್ಲಿ ನಾನು ಬಂದು ಇವತ್ತು ಪ್ರೆಸೆಂಟ್ ಆಗಿದ್ದೀನಿ. ಆ್ಯಂಡ್ ನನ್ನ ಜೊತೆಗೆ ಬೆಳೆದಿದ್ದ ಅರುಣ ಇವತ್ತು ಈ ಲೆವೆಲ್ಗೆ ಹೋಗಿದ್ದಾನೆ ಆ್ಯಂಡ್ ಈ ಕೆಲಸ ಮಾಡಿದ್ದಾನೆ. ಆ್ಯಂಡ್ ಈ ಕೆಲಸದ ಜೊತೆಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಎಷ್ಟು ಖುಷಿಯಾಗಿದ್ದಾರೆ, ಇದೆಲ್ಲ ತುಂಬ ಒಂದು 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 ಹ್ಯಾಪಿ ಮೂಮೆಂಟ್ ಅಂತ ಹೇಳ್ತೀನಿ.
ಈಗ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಗೆ ಇನ್ನೇನು ಕೆಲವೇ ಕ್ಷಣಗಳು ಬಾಕಿ ಇರ್ತಕ್ಕಂಥದ್ದು. ಈಗ ಶ್ರೀರಾಮ, ಈಗ ನಿಮ್ಮ ಪತಿ ಕೆತ್ತಿರ್ತಕ್ಕಂಥ ಶ್ರೀರಾಮ ಪ್ರತಿಮೆ ಸೆಲೆಕ್ಟ್ ಆಗಿರ್ತಕ್ಕಂಥದ್ದು, ಏನ್ ಅನ್ಸುತ್ತೆ ಮೇಡಮ್?
ಸರ್, ಮೀಡಿಯಾಯಿಂದ ನ್ಯೂಸ್ ಬಂದಾಗಿಂದ ನಮಗೆ ಸಂತೋಷ ಅಂತೂ ಉಕ್ಕಿ ಬರ್ತಾ ಇದೆ. ನಮಗೆ ಪುಣ್ಯ, ಇದು ಕೆಲಸ ಸಿಕ್ಕಿದೆ ಒಂದು ಪುಣ್ಯ ಅಂತ ತಿಳ್ಕೊಂಡು ನಾವು ಸಂತೋಷ ಪಟ್ಟಿದ್ವಿ. ಸೆಲೆಕ್ಟ್ ಆದಾಗ, ಫೈನಲ್ ತ್ರೀ ಆದಾಗಲೇ ಮಾಡಿ ಅವ್ರ ವಿಗ್ರಹ ಅಲ್ಲಿ ಅಯೋಧ್ಯೆ ಟೆಂಪಲಲ್ಲಿ ಇರ್ತದೆ ಅಂತಲೇ ಅದೇ ಅದರಲ್ಲೇ ಖುಷಿಯಾಗಿದ್ವಿ. ಈಗ ನಮಗೆ ಕೇಳ್ಪಟ್ಟಿದ್ದೀವಿ ಮೀಡಿಯಾಯಿಂದ ಅದು ಗರ್ಭಗುಡಿಯಲ್ಲಿ ಸ್ಥಾಪನೆ ಆಗತ್ತೆ ಅಂತ. ನಮಗಂತೂ ತುಂಬ ಖುಷಿ ಆಗ್ತಾಯಿದೆ. ನಮ್ಮದು ಪೂರ್ವಜರ ಪುಣ್ಯ, ನಮ್ಮ ಪುಣ್ಯ ಈ ಕೆಲಸ ಇಲ್ಲಿ ಈ ಮಟ್ಟಕ್ಕೆ ಬಂದಿರೋದು.
ಇದು ಕನ್ಫರ್ಮ್ ಆಗಿದೆ ಮೇಡಮ್, ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ಪ್ರತಿಮೆ ನಿಮ್ಮ ಅರುಣ್ ಯೋಗಿಯವರು ಕೆತ್ತಿರ್ತಕ್ಕಂಥದ್ದೇ ಸೆಲೆಕ್ಟ್ ಆಗಿದೆ ಅಂತ ಹೇಳಿ.
ಕನ್ಫರ್ಮ್ ಗೊತ್ತಿಲ್ಲ ಸರ್, ಯಾಕಂದರೆ ನಮಗಿನ್ನೂ ನಮ್ಮ ಹಸ್ಬೆಂಡಿಂದ ಕನ್ಫರ್ಮೇಷನ್ ಬಂದಿಲ್ಲ ಮತ್ತು ಅವ್ರಿಗೆ ಟ್ರಸ್ಟಿಂದನೂ ಕನ್ಫರ್ಮೇಷನ್ ಬಂದಿಲ್ಲ.
ಹ್ಮ್
ಆದ್ದರಿಂದ ನನಗೆ ಗೊತ್ತಿಲ್ಲ.
ಹ್ಮ್ ಓಕೆ, ಈಗ ಸಾಕಷ್ಟು ಕಡೆಯಿಂದ ನಿಮಗೆ ಕರೆಗಳು ಬರ್ತಾ ಇದೆ, ಒಂದು ಫೋನ್ ಮಾಡ್ತಾ ಇದ್ದಾರೆ, ವಿಶೇಷ ತಿಳಿಸ್ತಾ ಇದ್ದಾರೆ, ಏನು?
ತು ಭಾಳ ಸಂತೋಷ ಆಗ್ತಾ ಇದೆ ನಮಗೆ ಲೈಫಲ್ಲಿ ಇಷ್ಟು ದೊಡ್ಡ ಕೆಲಸ ಸಿಕ್ಕಿ ಇಷ್ಟು ಮಟ್ಟಕ್ಕೆ ನಮಗೆ ಅದು ಅದೊಂಥರ ರೆಸ್ಪಾನ್ಸಿಬಿಲಿಟಿ ಕೆಲಸ ಇತ್ತು. ಯಾಕಂದರೆ ಎಲ್ಲ ದೇಶದಲ್ಲಿ ಎಲ್ಲರೂ ನಮ್ಮನ್ನೇ ನೋಡ್ತಿದ್ರು, ಮೂರು ಜನ ಶಿಲ್ಪಿಗಳನ್ನ ಹೇಗೆ ಅವರು ರೂಪಿಸ್ತಾರೆ ಅಂತ. ಅದರಲ್ಲೂ ಇದು ಒಂಥರ ಇಮೋಷನ್. ರಾ.
ಅದಕ್ಕೆ ಅವ್ರು ಬೇಜಾರ್ ಮಾಡ್ಕೊಂಡು ಕೆತ್ತವ್ರೆ. ಮಾಡೋ ಕೆಲಸ ಮಾಡೋದು ಬೇರೆ ಎಲ್ಲ ಮಾಡ್ಬಿಟ್ಟವ್ರೆ ಅಂತ.
ಬರ್ತೀನಿ ಕಣಪ್ಪ.
ಇಲ್ಲ ಯಾಕೆ?
ಬರ್ತೀನಿ.
ನಮ್ಮ ತಂದೆಯವ್ರಿಗೆ ಗ್ಯಾಂಗಲ್ಲಿ ಫಸ್ಟ್ ಮದುವೆ ಆಗಿದ್ದು ಅವರ.
ನೀವೇನ್ ಮಾಡಲ್ಲ ಸಾಕು, ಇಲ್ಲ ನಾವೊಬ್ರೆ ಸಾಕು, ಬೇರೆ ಬೇರೆ ಇದ್ರಲ್ಲ.
ಬಹಳಷ್ಟು ವರ್ಷಗಳಿಂದ ಇದೇ ಒಂದು ಸಮಸ್ಯೆ. ಒಂದು ಸ್ಥಳಾವಕಾಶ ಅಂದ್ರೆ ತುಂಬಾ ಕಷ್ಟ.